ಬಿಡದೆ ಮನೆ ಹೊಕ್ಕು ಕೊಳ್ಳಿ ಇಡವಳಣ್ಣ, ಎನ್ನ ಕೇಳರಿ ಜಗದ ಹೈರಾಣ.
ಹೌದು ಹೌದು ಹೌದು.
ಕಾಲಜ್ಞಾನದೊಳಗೆ ಮಾತಾಡುವಂತ ಮಾತು ಈಗ ಖರೆ ಆಗಲಗತ್ತದ.
ಹಾ ಹಾ.
ಅಷ್ಟೇ ಹೇಳಿಲ್ಲ, ನಿದ್ದಾಗ ಮನಿಗಿರೋ ಮಕ್ಕಳರ್ಯ, ಭೂಮಿ ಎದ್ದದ್ದು ಬಡದಿತ್ತ ಮಕ್ಕಳರ್ಯ.
ಹೌದು.
ಹದ್ದು ಕಾಗಿ ನಿಮಗ ಹರ್ಕೊಂಡ ತಿನ್ನುವ ಕಾಲಮಾನ ಬಂದಿತ್ತು ಮಕ್ಕಳರ್ಯ.
ಹೌದು. ಏನತ್ತ?
ತಮ್ಮ ಪರಸು ಮಾಸ್ತರ್ ಅಂತೂ ಬಂದ್ ಬಂದ ಹೋಗ್ಯಾನೋ, ನೀನೇ ಸಿಕ್ಕಿತ್ತಲ ಪರಸು ಮಾಸ್ತರ್ನ ಜೊತೆನೆ ನಿನ್ನ ಕಾರ್ಯಕ್ರಮ ಇಟ್ಟಿದೆವು.
ಹೌದು.
ಸಂತೋಷದ ಮಾತದ. ಒಳ್ಳೆಯ ಅನುಭಾವಿ ಕಲಾವಿದರಿಗೆ ನಮ್ಮ ಜೊತೆಗೂಡಿ ಕುಡಿಸಿರಿ. ಯಾವ ನಮಗ ನಿಮಗೆಲ್ಲರಿಗೆ ಮರಿಯಾಗಿ ಹೋದರು ಅಗಲಿ ಹೋದಂತ ಸುನ್ಯಾರದ ಹನುಮಂತರೇಗೌಡರು ಇದೇ ನಿಮ್ಮ ತಾಲೂಕದವರು.
ಹೌದು. ಏನ್ರಿಪ್ಪ ಮಾತ?
ಒಂದೇ ದಿನ ಸೇವಾ ಮಾಡ್ಲಿಕ್ಕೆ ನಮಗೆ ಸಿಕ್ಕಾನಂದ್ರ ನಮಗೆ ಎಷ್ಟು ಆನಂದ ಆಗ್ಯದ, ಬಹುಜನ್ಮದ ಪುಣ್ಯ ಅದ.
ಹೌದು.
ಖರ ದಾನ ಮತ್ತ ಹುಟ್ಟಿದ ಭೂಮಿಯಾಗ ನಿಮ್ಮ ಜನ್ಮ ಆಗ್ಯದ ಅಂದ್ರ ನಿಮಗ್ ಎಂತ ಸುಕೃತದ ಪುಣ್ಯ ಇದ್ದಿರ್ಬೇಕ್ರಿ.
ಹೌದು ಹೌದು ಹೌದು.
ನಿಮಗ್ ಎಂತ ಸುಕೃತದ ಪುಣ್ಯ ಇದ್ದಿರ್ಬೇಕು. ಅದಕ್ಕ ಇವತ್ತ ಒಂದ ಜ್ಞಾನ, ಇನ್ನೊಂದು ಭಕ್ತಿ.
ಹೌದು ಹೌದು.
ಭಕ್ತಿ ತಲೆ ಕೆಡಿಸ್ತದ.
ಹೌದು.
ಜ್ಞಾನವಮ್ಮ ಮನುಷ್ಯನಿಗೆ ಆಗಲಾರ್ದೈತಂದ್ರ ಮುಕ್ತಿಗೆ ಒಯ್ತದ.
ಹೌದು ಹೌದು ಹೌದು.
ಜ್ಞಾನ ಐತಂದ್ರ ನೀ ಯಾವ ದೇವರಿಗೆ ಹೋಗುವ ಹರಕತ್ತಿಲ್ಲ, ನೀನೇ ಸ್ವಯಂ ಪರಮಾತ್ಮ ಇದ್ದ ತೋರಿಸ್ತದ.
ಹೌದು, ಜ್ಞಾನ ಹೆಂಗ್ ತೋರಿಸ್ತದ?
ನಿನ್ನೊಳಗ ಆತ್ಮ ಅದ. ಕನ್ನಡದ ಕನ್ನಡಿ ಮ್ಯಾಗ ಮಣ್ಣು ಬಿದ್ದದ, ಅರ್ಬಿ ತಗೊಂಡು ಮಣ್ಣು ಒರೆಸು, ನಿನ್ನ ರೂಪ ಕಾಣುತ್ತದ.
ಹೌದು.
ಅದರಂತೆ ನೀ ನಿನ್ನ ಪಂಚಮಹಾಭೂತದ ಶರೀರದೊಳಗ ಅಜ್ಞಾನದ ಮಣ್ಣ ಬಿದ್ದದ. ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥನಿಂದ ಆ ಮಣ್ಣವನ್ನು ಹೊಡೆದು ಒರೆಸು, ನಿನ್ನೊಳಗೆ ಪರಮಾತ್ಮನ ನಿನ್ನ ನಿಜ ರೂಪ ಕಾಣಿಸ್ತದ.
ಹೌದು ಹೌದು.
ಇದು ಜ್ಞಾನದ ತಾಕತ್ತದ.
ಹೌದು.
ಮೋಕಂ ಕರೋತಿ ವಾಚಾಲಂ ಪಂಗು ಲಂಬೇತಿ ಗಿರಿಂ ಕೃಪಾತಮಹಂ ವಂದೇ ಪರಮಾನಂದ ಮಾಧವ.
ಮಾಧವ.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿ ಇಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸುತ್ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳಿತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಶ್ರೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಿಮಿ ಮದಗೊಂಡೇಶ್ವರಪ್ಪಂಗಳ ದಿವ್ಯಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಯಾರಿಪ್ಪ ಅವರು? ಸಲ್ಲಿಸಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ,
ಹೌದು,
ಲೋಕ ಪಾಲಕ, ದೀನ ದಯಾಳು, ಭಕ್ತವತ್ಸಲ, ಕರುಣಾನಿಧಿ, ಅಪಾತ ಬಾಂಧವನಾದ,
ಹೌದು ಹೌದು, ಯಾರ್ರಿಪ್ಪ?
14 ಲೋಕಗಳನ್ನು ತನ್ನ ಕುಕ್ಷದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಜಗದ ರಕ್ಷಕ, ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಜಗತ್ವ್ಯಾಪಕ,
ಹಾಗೂ ಹೌದು,
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ,
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ,
ಹೌದು,
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವನ್ನ ಮಾಡಿ
ಮಾಡಿ
ಮರ್ತಲೋಕದಲ್ಲಿ ಮಾನವರು ಉದ್ಧಾರ ಮಾಡುವುದಕ್ಕಾಗಿ ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು, ಕಲಿಯೋಗದಾಗ ಕಲಿಕಟ್ಟಿಯರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರದೆಂದು ಗುರುನಾಥಗ ಈ ದರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು ಹೌದು, ಹೌದು, ಹೌದು ಹೌದು,
ಅರಕೇರಿ ಅರಮನಿ ಬೇರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ,
ಹೌದು,
ಯಾವ ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಯ ಅಂತಲ್ಲಡೇರಿ ಹೊಡೆದು ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ
ಹೊಡೆದು ಮಾಡಿ
ತನ್ನ ರೋಮ ರೋಮಗಳಿಂದ ಸೋಹಂ ಸೋಮೇಶ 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 ನಾಮಗೈದು ತ್ರಿಕಾಲದಲ್ಲಿ ಜಾಗೃತನಾಗಿ ಭಕ್ತರುದ್ಧಾರ ಮಾಡುತ್ತಿರ್ತಕ್ಕಂಥ ಮಾಯದ ಗುಡ್ಡದ ಒಡೆಯ, ತಂದಿನಾದ ಸಾಧು ಅಮಶುದ್ಧ ಮುತ್ಯನ ಕರ್ತೃಗದಿಗೆಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ನಾಮಗೈದು ಹೌದು, ಹೇಳಿ,
ಅಮಶುದ್ಧ ಮುತ್ಯನ ಮಾಯದ ಗುಡ್ಡದಲ್ಲಿ ಮಾಯದ ಮಗನಾಗಿ ಬಂದಂತ,
ಹೌದು ಹೌದು, ಯಾರಿಪ್ಪ?
ಗಂಗಿ ನಾಡದ ಗೌಡ, ಆರ್ಯ ನಾಡದ ಅರಸ, ಏಳ ಮಠಕ್ಕ ಅಧಿಕಾರನಾದ ಸಿದ್ಧ ಸುಲ್ತಾನಿ ತಂದಿನಾದ ಮಹಾದೇವಲಿಂಗನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳುತ್ತ ಯಾವ ದಕ್ಷಿಣ ತಾಲೂಕ, ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ ಪುಣ್ಯಪಾವನ ಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ, ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಒಡೆಯ ಹೇಳುತ್ತಾ, ಹೌದು, ಹಾಗೂ ಹೌದು ಹೌದು,
ತಂದಿನಾದ ಕುಂಬಾರಿ ಘೇನ ಸಿದ್ಧ ಮುತ್ತನ ದಿವ್ಯ ಚರಣಕ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ,
ಅದೇ ತರನಾಗಿ ಇದು ಮಹಾರಾಷ್ಟ್ರ ರಾಜ್ಯ.
ಹೌದು,
ನಾವು ಇರುವುದು ಮಹಾರಾಷ್ಟ್ರದ ರಾಜ್ಯ.
ಹೌದು,
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ,
ಹೌದು,
ಪುಣ್ಯಪಾವನ ಕ್ಷೇತ್ರ ಮಹಾತ್ಮರು ತುಳಿದಂತ ನಾಡ, ಶರಣಿಯರು ಹುಟ್ಟಿ ಬಂದಂತ ಪುಣ್ಯಭೂಮಿ.
ಹಾ ಹಾ. ಹೌದು.
ಇದು ಉಮರಾಣಿ. ನೋಡ್ರಿ, ಗ್ರಾಮದ ಹೆಸರು ಹೆಂಗದ?
ಉಮರಾಣಿ.
ಉಮರಾಣಿ.
ಹೌದು.
ತಂದಿನಾದಂತ ನನ್ನ ಕೃಷ್ಣ ಹೊಳೆಯ ದಂಡಿಯ ಮೇಲೆ ವ್ಯಾಪಿಸಿಕೊಂಡಂತ ನನ್ನ ಬಬಲಾದಿ ಮಠದ ಇದು ಒಂದು ಶಾಖಾ ಮಠ.
ಹೌದು ಹೌದು.
ಯಾವ ತಂದಿನಾದಂತ ಬಬಲಾದಿ ಸದಾಶಿವಜ್ಜ ಅವರಿಗೆ ಕೂಡ, ಚಿಕ್ಕಯ್ಯನವರಜ್ಜವರಿಗೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅದೇ ತರನಾಗಿ ಇದು ಪುಣ್ಯ ಪಾವನ ಕ್ಷೇತ್ರ, ಇದು ಪುಣ್ಯ ಪಾವನ ಕ್ಷೇತ್ರ ಅತ್ತಾರ.
ಹೌದು, ಆತಾರ.
ಈ ಗ್ರಾಮಕ್ಕೆ ಹೆಸರು ಏನದ? ಉಮರಾಣಿ.
ಹೌದು.
ಹೌದಿಲ್ಲ?
ಹೌದು.
ಈ ಪುಣ್ಯ ಗ್ರಾಮಕ್ಕೆ ಪುಣ್ಯ ಪಾವನ ಕ್ಷೇತ್ರ ಯಾಕೆ ಕರಿಬೇಕು?
ಯಾಕ್ರಿಪ್ಪ?
ಮೂಲ ಕಾರಣ ಉದ್ದೇಶ ಏನದ?
ಹಾ ಹಾ, ಏನದ್ರಪ್ಪ ಉದ್ದೇಶ?
ನೋಡ್ರಿ, ಎಂತ ಜಗತ್ತದೊಳಗ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಬಂದಂತ ಶರಣಿಯರು.
ಹೌದು.
ತಾಯಿ ಸಿರಸಮ್ಮ, ತಂದೆ ಅನಂತರಾಯ.
ಹೌದು.
ಅವರ ಹೊಟ್ಟೆಯಲ್ಲಿ ಹುಟ್ಟಿ ಬಂದಳು ಯಾರು? ಲಿಂಗಮ್ಮ.
ಹೌದು ಹೌದು, ನಿಂಗಮ್ಮ.
ಸರಜೋಡಿ ಕಲಾವಿದರೆಲ್ಲ ದೃಷ್ಟಾಂತ ಕೊಟ್ಟು ಹೇಳ್ಯಾರ.
ಹೌದು ಹೌದು, ಹೇಳ್ಯಾರ.
ಖರೆ, ತಾಯಿ ತಂದೆ ಬ್ಯಾಡಂದ್ರೂ ವೈರಾಗ್ಯ ತೊಟ್ಟಳು ಕಲ್ಯಾಣಕ್ಕೆ ಹೋಗುತ್ತೇಳಿ.
ಹೌದು.
ಯಾರು? ಲಿಂಗಮ್ಮ.
ಹೌದು.
ವೈರಾಗ್ಯ ತೊಟ್ಟಳು, ಸಂಚಾರ ಮಾಡ್ಕೊಂತ ಸಂಚಾರ ಮಾಡ್ಕೊಂತ ತನ್ನ ನಿಜ ಜೀವನದೊಳಗೆ ಎಷ್ಟು ಅಡಿತಡಿಗಳನ್ನ ಬಂದರು.
ಹೌದು.
ಪ್ರತಿ ಮನುಷ್ಯ ಜೀವನದೊಳಗೆ ಒಂದೊಂದು ಕಲ್ಲು ಎಡವುತ್ತವ, ಮುಳ್ಳು ಚುಚ್ಚುತ್ತವ, ಇದು ಸ್ವಾಭಾವಿಕ ಅದ.
ಹೌದು ಹೌದು.
ಅದರಂತೆ ತಾಯಿನಾಳ ಲಿಂಗಮ್ಮ ತಾಯಿ ಅನುಭವ ಮಂಟಪಕ್ಕೆ ಸಂಚಾರ ಮಾಡ್ಕೊತ ಹೋಗಬೇಕಂದ್ರ ಪ್ರತಿಯೊಂದು ಅಡಿತಡಿಗಳನ್ನೆಲ್ಲ ತಾನು ಸರಿಸಿ ಬದಿಗೊತ್ತಿ ಬದಿಗೊತ್ತಿ ಅನುಭವ ಮಂಟಪದಲ್ಲಿ ಹೋದ ಮೇಲೆ ಶರಣರು ಶರಣಿಯರ ಒಂದು ಸಮ್ಮುಖದಲ್ಲಿ ಬಸವಣ್ಣರು ಶೂನ್ಯಪೀಠದ ಮ್ಯಾಗಿದ್ದಂತ ಅಲ್ಲಂ ಪ್ರಭುಗಳು ಕೂತಿರೋ. ಅವಾಗ ಬಸವಣ್ಣವರು ಹೇಳ್ತಾರ, ಯಾವಾಗ ತಾಯಿ ನೀ ಈ ಅನುಭವ ಮಂಟಪದಲ್ಲಿ ಬಂದು ಒಂದೇ ಬುಟ್ಟಿ ತುಂಬ ತಿರುಗಾಡಿದ್ದೆಲ್ಲ ಶರಣ ಶರಣಿಯರಿಗೆ ಅನ್ನ ಸಂತರ್ಪಣೆ ಅನ್ನದಾನ ಮಾಡಿದ್ರು ಕೂಡ ಮೊದಲು ನಿನ್ನ ಬುಟ್ಟಿಯಾಗ ಎಟ್ಟ ಅನ್ನ ಇತ್ತು, ಅಟ್ಟ ಅನ್ನ ಶಾಶ್ವತವಾಗಿ ನಮಗೆ ಕಂಡು ಬಂದಾಗ ನೀನು ಲಿಂಗಮ್ಮ ಅಲ್ಲ, ಇವತ್ತಿಗೆ ದಾನಮ್ಮ ತಿಳಿ ಜಗತ್ತದಾಗ ಆಶೀರ್ವಾದ ಇತ್ತು.
ಹೌದು ಹೌದು.
ನೋಡ್ರಿ, ಇದು ತವರು ಮನಿ.
ಹೌದು.
ಏನೋ ಹುಟ್ಟುದ ಪುಣ್ಯ ಭೂಮಿ ಅದ ನನ್ನ ತಾಯಿನೇಳ ದಾನಮ್ಮ ದೇವಿದು.
ಹೌದು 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 ಹೌದು.
ಇದೇ ಯಾವ ಗುಡ್ಡಾಪುರದಲ್ಲಿ ಮೂರ ರೂಪ ತಾಳತ್ತಾಳ ಇವಳೇ.
ಹೌದು.
ಮೂರು ರೂಪ ತಾಳತ್ತಾಳ.
ಹೌದು.
ಅಂತ ಜಗಜ್ಜನನಿ ಅವತಾರ ತಟ್ಟು ಬರಬೇಕಂದ್ರ ಅಜ್ಞಾನಿ ಜೀವ ಉದ್ಧಾರ ಮಾಡೋದಕ್ಕಾಗಿ, ಕರಿತಲಿ ಮಾನವರು ಉದ್ಧಾರ ಮಾಡೋದಕ್ಕಾಗಿ ನಮ್ಮ ನಿಮಗಾಗಿನೇ ಅವಳು ತನ್ನ ಶರೀರ ಸುಟ್ಟುಕೊಂಡಾಳ.
ಹೌದು ಹೌದು ಹೌದು.
ಇದು ಗೊತ್ತಾಗಬೇಕು.
ಹೌದು.
ಮೇಲಾಗಿ ನಮ್ಮ ಬಬಲಾದಿ ಮಠದ ಕಡೆ ಹೋಗೋದೀಗ.
ಹೌದು.
ತಂದಿನಾದಂತ ಬಬಲಾದಿ ಸದಾಶಿವ ಅಜ್ಜವರ ಒಂದು ಮಠದಲ್ಲಿ ಚಿಕ್ಕಯ್ಯನವರ ಅಜ್ಜವರಾಗಿ ಹೋದರು.
ಹಾ ಹಾ. ಹೌದು.
ಮುಂಡಿಗೆದೊಳಗೆ ಸಾರಿ ಹೇಳ್ಯಾರ.
ಹಾ ಹಾ, ಏನಪ್ಪ?
ಇನ್ನ ಕೇಳರಿ ಲೋಕದ ಆಟಣ್ಣ.
ಹೌದು.
ಸುಳ್ಳಲ್ಲ ಜಾಣ, ಎನ್ನ ನೋಡರಿ ಜಗದ ಹೈರಾಣ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ. ಕಳ್ಳ ಜನರನ್ನ ಕಡದ ಒಟ್ಟುತ್ತ, ಸುಳ್ಳ ಜನರನ್ನ ಸುಳಿದು ನುಂಗುತ್ತ, ಪಳ್ಳ ಬಿಡದೆ ಮನೆ ಹೊಕ್ಕು ಕೊಳ್ಳಿ ಇಡವಳಣ್ಣ, ಎನ್ನ ಕೇಳರಿ ಜಗದ ಹೈರಾಣ.
ಹೌದು. ಹೌದು ಹೌದು ಹೌದು.
ಕಾಲಜ್ಞಾನದೊಳಗೆ ಮಾತಾಡಿದಂತ ಮಾತು ಈಗ ಖರೆ ಆಗಲಗತ್ತದ.
ಹಾ ಹಾ.
ಅಷ್ಟೇ ಹೇಳಿಲ್ಲ, ನಿದ್ದಾಗ ಮನಗಿರೋ ಮಕ್ಕಳರ್ಯ, ಭೂಮಿ ಎದ್ದದ್ದು ಬಡದಿತ್ತು ಮಕ್ಕಳರ್ಯ.
ಹೌದು.
ಹದ್ದುಕ್ಕಾಗಿ ನಿಮಗ ಹರ್ಕೊಂಡ ತಿನ್ನುವ ಕಾಲಮಾನ ಬಂದಿತ್ತು ಮಕ್ಕಳರ್ಯ.
ಹೌದು.
ನೋಡ್ರಿ ಎಂತ ಇದು ಮುಂಡಿಗೆ ಮಾತು ಎಂತದ್ ಹೇಳಿ ಸಾರಿ ಹೋದ್ರಿ.
ಹೌದು ಹೌದು.
ರಾತ್ರಿ ಕಾಲದಾಗ ಎಲ್ಲ ಜನ ಶಾಂತ ಸಂಪ ಮನಗಿತ್ತು.
ಹಾ ಹಾ.
ಸುನಾಮಿ ಲಾಟವನ್ನ ಬಂದು ನಮ್ಮ ದೇಶದ ಮಗ್ಗಲವಾಗಿದ್ದಂತ ದೇಶ ಹೊರದೇಶದವ್ರದ್ದು ಎಲ್ಲ ನೀವು ಕಣ್ಣಿನ ನೋಡಿರಿ.
ಹೌದು.
ಮಹಾಪುರದ ಎಟ್ಟು ಹರ್ಕೊಂಡ ಹೋಗ್ಯಾವ. ನೀರಾಗ ಮುಳುಗಿ ಹೊಳಿ ದಂಡಾಗ ಬಿದ್ದ ಬಳಿಕ ಆ ಶವ ಕಿಚ್ಚ ಮಾಡದ ದಾಗಿಲ್ಲ, ಹದ್ದಕ್ಕಾಗಿ ಹರ್ಕೊಂಡು ತಿಂದವು ಬಂಧುಗಳ. ಕಾಲಜ್ಞಾನದಾಗ ಹೇಳದ ಮಾತು ಇಂದು ಸಿದ್ಧ ಆಗ್ಯಾವ ಅಂದ್ರೆ ಅವ್ರಿಗೆ ಎಂತ ಜ್ಞಾನಿ ಅನ್ನಬೇಕು.
ಹೌದು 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 ಹೌದು.
ಇಲ್ಲಿ ಒಳ್ಳೆ ಮ್ಯಾಳ ಹುಡುಕಿ ಕೂಡಿಸಿರಿ.
ಹೌದು.
ನಮ್ಮ ಗುರುಜಿಯವರು ಹೇಳಿದ್ರು, ಬರೇ ನೋಡಿದ್ರೆ ತಿಳ್ಕೋಬೇಕು ಅವರು ಯಾರ ಅದಾರ ಅನ್ನೋದು.
ಏನತ್ತ? ಹೌದು ಹೌದು ಹೌದು.
ಗುರುಜಿಯವರಿಗೆ ನೋಡಿದ್ರೆ ಗೊತ್ತಾಗುತ್ತದ ಪರಿಪೂರ್ಣವಾಗಿ ಶಾಸ್ತ್ರ ಬಲ್ಲವರದಾರ.
ಹೌದು.
ಏನೋ ಪರಿಪೂರ್ಣವಾಗಿ
ಶಾಸ್ತ್ರ ಬಲ್ಲವರು
ಹೇಳ್ತಾರ ಮಹಾತ್ಮರು.
ಏನತ್ತ?
ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ.
ಹೌದು.
ನೋಡ್ರಿ, ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಪರಶು ಮಾಸ್ತರ.
ಹಾ.
ಶ್ರೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥನ ಅಮೃತವಾಣಿ ಶಿಷ್ಯನ ಅಂತಃಕರಣ ಪೂರ್ವಕವಾಗಿ ಗುರುನಾಥನ ಉಪದೇಶ ಶಿಷ್ಯ ಆಲಿಸಿ ನಡೆದಂದ್ರ ಅವನಿಗೆ ಮುಕ್ತಿ ದೂರ ಇಲ್ಲ. ಎಲ್ಲಾ ಕಿತ್ತ ಮಿಗಿಲಾದಂತ ಅನೇಕ ಎಲ್ಲಾ ಕಿತ್ತ ಹೆಚ್ಚಿಂದು ಆ ಗುರುವಿನ ಅಂತಃಕರಣದ ತಿಳ್ತಾರ.
ಹೌದು ಹೌದು.
ಅದಕ್ಕ ಇಲ್ಲೆಷ್ಟು ಮಂದಿ ಕೂಡಿರಿ ಪಾವನ ಕ್ಷೇತ್ರ ಉಮ್ರಾಣಿ ಪುಣ್ಯ ಪಾವನ ಕ್ಷೇತ್ರದಲ್ಲಿ ತಂದಿರಾದ ನನ್ನ ಸದಾಶಿವ ಮತ್ತು ತೋದದ ಭೂಮಿಯಾಗ ಕೂಡಿರುವ ಎಲ್ಲ ನನ್ನ ಶಿವಶರಣೀಯರಿಗೆ, ತಾಯಿ ತಂದೆಗಳಿಗೆ ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸದಾನ ಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಒಳ್ಳೆ ಉಭಯ ಕಲಾವಿದರು ನಮ್ಮ ಜೊತೆಗೂಡಿ ನಮ್ಮ ಕಮಿಟಿದ ಕಾಕ ಫೋನ್ ಹಚ್ಚಿ ಹೇಳಿದ್ರು.
ಏನತ್ತ?
ತಮ್ಮ ಪರಸು ಮಾಸ್ತರ್ ಅಂತೂ ಬಂದ್ ಬಂದ ಹೋಗ್ಯಾನೋ, ನೀನೇ ಸಿಕ್ಕಿತ್ತಲ ಪರಸು ಮಾಸ್ತರ್ನ ಜೊತೆನೆ ನಿನ್ನ ಕಾರ್ಯಕ್ರಮ ಇಟ್ಟಿದೆವು.
ಹೌದು.
ಸಂತೋಷದ ಮಾತದ. ಒಳ್ಳೆಯ ಅನುಭಾವಿ ಕಲಾವಿದರಿಗೆ ನಮ್ಮ ಜೊತೆಗೂಡಿ ಕುಡಿಸಿರಿ. ಯಾವ ನಮಗ ನಿಮಗೆಲ್ಲರಿಗೆ ಮರಿಯಾಗಿ ಹೋದರು ಅಗಲಿ ಹೋದಂತ ಸುನೇಳದ ಹನುಮಂತರೇಗೌಡರು ಇದೇ ನಿಮ್ಮ ತಾಲೂಕದವರು.
ಹೌದು.
ಕರೆ ಈಗ ನಮಗ ನಿಮಗೆಲ್ಲರಿಗೆ ಕೈ ಬಿಟ್ಟಾರವರು. ನಮಗ ನಿಮಗೆಲ್ಲರಿಗೆ ಇಲ್ಲಿ ಹೋಗ್ಯಾರ. ಕರೆ ಹೋಗಾದ ಹೋಗ್ಯಾರ, ಒಂದು ಎತ್ತ ಇಲ್ಲಿ ಬಿಟ್ಟೇ ಹೋಗ್ಯಾರ.
ಹೌದು.
ಏನೋ ಅಮೋಘಸಿದ್ಧ ಮಠ ಮನಿ ಒಳಗ ಕೆಲವು ಕಲಾವಿದರಿಗೆ ಸೊನ್ಯಾಳ ಹನುಮಂತರೇಗೌಡ್ರ ಅಂದ್ರೆ ಬಹಳ ಅಪೂಪ್ರ, ಬಹಳ ಪ್ರೀತಿ, ಬಹಳ ಮಾಯ ಇತ್ತು. ಗೌಡ್ರ ಜೊತೆ ಹಾಡಿಕೆದಲ್ಲಿ ಒಂದು ವಿಷಯಗಳನ್ನು ಮಾತಾಡುವಾಗ ಗೌಡ್ರ ಮಾತ ನಗಮುಖದಿಂದ ಹೇಳುತ್ತಿದ್ರಲ್ಲ, ಅದು ಪ್ರತಿಯೊಬ್ಬರಿಗೆ ಮನೋರಂಜನದಿಂದ ಆ ಒಂದೊಂದು ಮಾತ ಅವರಿಗೆ ಮನುಷ್ಯಗೆ ಮುಟ್ಟುವಂಗ ಮಾತಾಗುತ್ತಿತ್ತು.
ಹೌದು. ಹೌದು.
ಆದ್ರ ಗೌಡ್ರು ಹೋಗ್ಯಾರತ್ತೇಳಿ ಹಳವಳಸೋದು ಬೇಡ. ಗೌಡ್ರು ಹೋಗ್ಯಾರ, ನಮಗ ನಿಮಗ ಅಗಲ್ಯಾರ, ಒಂದು ಎತ್ತ ಬಿಟ್ಟೇ ಹೋಗ್ಯಾರ. ಸನೇರದ ಹನುಮಂತರೇಗೌಡ್ರಂಗೆ ಹಾಸ್ಯ ಮಾಡ್ಕೋತ ಎಲ್ಲರ ಮನಸ್ಸು ಗೆದ್ದು ಆ ನಿಮಗೆಲ್ಲ ಮನಸ್ಸಿಗೆ ಮುಟ್ಟಂಗ ವಿಶೇಷವಾಗಿ ವಿಷಯ ಹೇಳುವಂತ ಕಲಾವಿದ ಯಾರು ಇದ್ರ ಉತ್ನಾಳ ಪರಸು ಮಾಸ್ತರ್ ಬಂಧುಗಳ ಸಬದ ಕೈ ಎತ್ತಿ ಹೇಳುವಂತ ಮಾತದ.
ಹೌದು ಹೌದು ಹೌದು.
ಅದಕ್ಕೆ ಅಂತ ಒಳ್ಳೆ ಕಲಾವಿದರ ಜೊತೆ ನಮಗ ಕೂಡಿಸಿರಿ. ವಿಶೇಷವಾಗಿ ನಿಮಗೆ ಹೇಳಬೇಕಂದ್ರ ಇದು ನನ್ನ ದಾನಮ್ಮ ತಾಯಿ ಹುಟ್ಟುವ ಪುಣ್ಯ ಭೂಮಿ ಅದ. ಇಂಥ ಪುಣ್ಯ ಭೂಮಿಯಾಗ ನಮಗ ನೀವು ಕರೆಸಿ ಇಂಥ ಕಾರ್ಯಕ್ರಮಕ್ಕೆ ಅನುವು ಮಾಡಿ ಕೊಟ್ಟಿರಿ ಅಂದ್ರೆ ನಂದು ಒಂದೇ ಜನ್ಮದಲ್ಲ, ನಮ್ಮದು ಬಹುಜನ್ಮದ ಪುಣ್ಯ.
ಹೌದು
ಇಂಥ ಮಹಾತ್ಮರ ಶರಣೀಯರ ತುಳಿದ ಭೂಮಿಯಾಗ ನಮಗ ಸೇವಾ ಮಾಡ್ಲಿಕ್ಕೆ ಸಿಕ್ಕಾದ.
ಹೌದು ಹೌದು.
ಕರೆ ನಿಮಗನ್ನ ಮಾತು ಹೇಳುದದ.
ಏನ್ರಿಪ್ಪ ಮಾತ?
ಒಂದೇ ದಿನ ಸೇವಾ ಮಾಡ್ಲಿಕ್ಕೆ ನಮಗೆ ಸಿಕ್ಕದಂದ್ರ ನಮಗೆ ಎಷ್ಟು ಆನಂದ ಆಗ್ಯದ, ಬಹುಜನ್ಮದ ಪುಣ್ಯ ಅದ.
ಹೌದು.
ಖರ ದಾನ ಮತ್ತ ಹುಟ್ಟಿದ ಭೂಮಿಯಾಗ ನಿಮ್ಮ ಜನ್ಮ ಆಗ್ಯದ ಅಂದ್ರ ನಿಮ್ಮದ್ ಎಂತ ಸುಕೃತದ ಪುಣ್ಯ ಇದ್ದಿರ್ಬೇಕ್ರಿ.
ಹೌದು ಹೌದು ಹೌದು.
ನಿಮ್ಮದ್ ಎಂತ ಸುಕೃತದ ಪುಣ್ಯ ಇದ್ದಿರ್ಬೇಕು. ಅದಕ್ಕ ಇವತ್ತ ಒಂದ ಜ್ಞಾನ, ಇನ್ನೊಂದು ಭಕ್ತಿ.
ಹೌದು.
ಒಳ್ಳೆಯ ಅನುಭಾವಿ ಕಲಾವಿದರು ಸುನಾಳ ಹನುಮಂತರೇಗೌಡರ ಪ್ರೀತಿಯ ಶಿಷ್ಯರಾದ Utnal parsu mastar ಹಾಗೂ ಅವರೆಲ್ಲರ ಸಂಗಡಿಗರಿಗೆ ಕುಂಬಾರಿ ಗೇನ ಶುದ್ಧ ಮುತ್ತಿನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಇಲ್ಲಿ ಒಂದು ವಿಷಯ ಹಿಡಿದದ.
ಹೌದು.
ಯಾಕಂದ್ರ ಟೈಮ್ ಬಹಳ ಹೋಗುತ್ತದ. ನೀವು ಹಾಡಿನಕ್ಕಿಂತ ಸ್ವಲ್ಪ ಮಾತಿನ ಮ್ಯಾಗ ಭಾರಿ ಇಡ್ರಿ.
ಹೌದು.
ಯಾಕಂದ್ರೆ ಈ ಊರಾಗ ನನಗೆ ಸ್ವಲ್ಪ ತಿಳಿದು ಬಂದಾಗ ಇಲ್ಲಿ ಹಾಡಿನಕ್ಕಿಂತ ಮಾತಿನೊಳಗ ರೆವಿಗೆ ಆರಿಸಿ ಬೆಣ್ಣೆ ಯಾವ ಎಟ್ಟ ತೆಗಿತಾನ ಅನ್ನೋದು ತೂಕ ಮಾಡ್ಲಿಕ್ಕೆ ನೀವು ಎಂತ ಬ್ರಹ್ಮ ಸಭೆಯಲ್ಲಿ ಕೂತೀರಿ.
ಹೌದು ಹೌದು.
ಜ್ಞಾನ ಭಕ್ತಿ ವಿಷಯ ಜಗಳ ನಡೀತಲ್ಲ.
ಹಾ ಹಾ.
ನನ್ನ ಪಾಲಿಗೆ ವಿಷಯ ಹಿಡ್ಕೋದದ.
ಹೌದು.
ಯಾವಾಗ ಹಿಡ್ಕೋದದ?
ಯಾವ್ದ್ರಿಪ್ಪ?
ನಮ್ಮ ಪಾಲಿಗೆ ಜ್ಞಾನ ಅನ್ನೋದು ಒಂದೇ ಇರಲಿ.
ಹೌದು.
ಯಾಕ ಜ್ಞಾನ ಒಂದ ಸಾಕು ಮುಕ್ತಿಗೆ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು.
ಮುಕ್ತಿಗೆ ಬಹಳ ಹೈರಾಣಕ್ಕೆ ಬೀಳಬೇಡ, ನಿನಗೆ ಜ್ಞಾನ ಒಂದು ದೊರೀತಂದ್ರ ಸಾಕು, ನಿನಗೆ ಮುಕ್ತಿ ದೂರಿಲ್ಲ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದು.
ನನ್ನ ಪಾಲಿಗೆ ಜ್ಞಾನದ.
ಹೌದು.
ಮಾಸ್ತರ್ ಇಲ್ಲಿ ರೂಲ್ಸ್ ಹ್ಯಾಂಗ ಹೇಳ್ತ ಕೇಳು.
ಹೆಂಗದ್ರಿಪ್ಪ?
ನಿನ್ನ ಪಾಲಿಗೆ ಭಕ್ತಿ ಬಿಟ್ಟಾವ.
ಹೌದು.
ಭಕ್ತಿ ಒಳಗ ನವವಿಧ ಭಕ್ತಿಗಳದಾವ, 9 ಪ್ರಕಾರಗಳ ಭಕ್ತಿ ಅದಾವ.
ಹೌದು ಹೌದು.
9 ಪ್ರಕಾರದ ಶ್ರವಣ ಭಕ್ತಿ ಅದ, ಕೀರ್ತನ ಭಕ್ತಿ ಅದ, ಅರ್ಚನ ಭಕ್ತಿ ಅದ, ದಾಸ್ಯ ಭಕ್ತಿ ಅದ, ಪಾದಶೇವನ ಭಕ್ತಿ ಅದ, ಆತ್ಮ ನಿವೇದನ ಭಕ್ತಿ ಅದ, ಹಿಂಗ ಪ್ರಕಾರಗಳದಾವ.
ಭಕ್ತಿಗಳದಾವು. ಹೌದು.
ಇವತ್ತು ಹೊತ್ತು ಮುಳುಗುತ್ತನ ಒಂದೇ ಭಕ್ತಿನೇ ಮಾತಾಡ್ಬೇಕು, ಅದು ಮುಕ್ತಿಗೆ ಮುಟ್ಟಿರ್ಬೇಕು.
ಹೌದಾ?
ನೋಡ್ರಿ ವಿಷಯ ನಾ ಮಾತಾಡೋದು ಹಿಡಿಯೋ ಗುಟ್ಟಿ ಹೆಂಗದ.
ಹಾ ಹಾ.
9 ಭಕ್ತಿ ಎಲ್ಲ ಸುಮ್ಮ ಹಿಂಗ ಕೆಸರ ಕೈ ಹಾಕಿ ಕೆಲಸದ ಬ್ಯಾಡಿಲಿ.
ಹೌದು.
ಒಂದೇ ವಿಷಯ ಹಿಡ್ಕೊಂಡ್ರ ಬೆಣ್ಣೆಯಾಗಿನ ಕೂದಲು ಬಂದಂಗ ಆಗಿರ್ಬೇಕು. ಯಾವಾಗ ಹಿಡಿತಿಡಿ ಅದು ಮುಕ್ತಿಗೆ ಮುಟ್ಟಿರ್ಬೇಕು.
ಹೌದು ಹೌದು.
ಆ ವಿಷಯ ಹಿಡಿದು ನೀ ಮಾತಾಡ. ಸುಮ್ಮ ಎಲ್ಲಾರ ವಿಷಯ ಮಾತಾಡ್ತಾರತ್ರ ಮಾತಾಡಿದ್ರೆ ಕೆಲಸ ಕೊಡಂಗಿಲ್ಲ ಇದು.
ಹೌದು.
9 ಭಕ್ತಿಯೊಳಗ ಒಂದು ಭಕ್ತಿನೇ ನೀ ಹಿಡಿ.
ಹಾ.
ನನ್ನ ಪಾಲಿಗೆ ಜ್ಞಾನ ಜ್ಞಾನ ಒಂದೇ ಸಾಕು ಮುಕ್ತಿಗೆ ತಿಳ್ತಾರ.
ಹೌದು.
ಅದಕ್ಕ ಜ್ಞಾನದಿಂದ ಮುಕ್ತಿಗೆ ಹೋದವರು ಯಾರು?
ಯಾರು?
ನೋಡ್ರಿ ಬಂಧುಗಳೇ, ಜ್ಞಾನದಿಂದ ಮುಕ್ತಿಗೆ ಹೋದವರು ಯಾರು?
ಹೌದು.
ಇದೇ ಚಾಳಕಾಪುರ ಪುಣ್ಯ ಕ್ಷೇತ್ರದಲ್ಲಿ
ಹಾ ಹಾ.
ತಂದೆ ಗುರುಶಾಂತಪ್ಪ, ತಾಯಿ ದೇವ ಮಲ್ಲಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ಸಿದ್ದಪ್ಪ.
ಹೌದು.
ಮೊದಲ ಹೆಸರೇನಿತ್ತು?
ಸಿದ್ದಪ್ಪ.
ಸಿದ್ದಪ್ಪ.
ಹೌದು.
ಬಾಲ್ಯದಲ್ಲಿದ್ದಾಗ ಮನ್ಯಾಗ ಕುಲಗುರು ವೀರಭದ್ರ ಶಾಸ್ತ್ರಿ ಶಾಸ್ತ್ರಜ್ಞಾನ ಹೇಳುತ್ತಿದ್ದ.
ಹೌದು.
ಯಾರಿಗೆ? ತಾಯಿ ತಂದೆಗೆ.
ಹೌದು.
ತಾಯಿ ತೊಡಿ ಮ್ಯಾಗ ಮಗ ಮನೆಗ್ಯಾನ.
ಹಾ ಹಾ.
ಶಾಸ್ತ್ರ ಹೇಳುವ ಸಮಯದೊಳಗ ಭೂಮಿ ಒಂದು ದಿನ ನೀರಿನೊಳಗ ಲಯ ಆಗುತ್ತದ, ನೀರು ಒಂದು ದಿನ ಬೆಂಕಿ ಒಳಗ ಲಯ ಆಗುತ್ತದ, ಬೆಂಕಿ ಒಂದು ದಿನ ಗಾಳಿ ಒಳಗ ಲಯ ಆಗುತ್ತದ, ಗಾಳಿ ಒಂದು ದಿನ ಆಕಾಶದಾಗ ಲಯ ಆಗುತ್ತದ ಅಂತೇಳಿ ಈ ಜಗತ್ತದ ಜ್ಞಾನ ಹೇಳುತ್ತಿದ್ದ. ಪಂಚಮಹಾಭೂತದ ತತ್ವದ ಜ್ಞಾನ ಹೇಳುತ್ತಿದ್ದ.
ಹೌದು ಹೌದು.
ಅವಾಗ ಅಟ್ಟು ಹೇಳಿ ಗಪ್ಪ ಕೂತ ಸಿದ್ದಪ್ಪ ತೊಡಿ ಮ್ಯಾಗ ಮನೆಗಿದ ನೋಡ್ರಿ.
ಹಾ ಹಾ.
ಚಟ್ಟನಿ ಎದ್ದ ಕುತ್ತ ಸಣ್ಣ ಬಾಲಕ್ಕಿದ್ದ. ಓ ಗುರುಗಳ, ಮನಿ ಕುಲಗುರು ಇದ್ದಿ, ಭೂಮಿ ಒಂದು ದಿನ ನೀರಿನಾಗ ಲಯ ಆಗುತ್ತದಂತಿ, ಅದಕ್ಕೆ ಒಪ್ಪ ಗೊತ್ತ.
ಹೌದು.
ನೀರು ಒಂದು ದಿನ ಬೆಂಕಿ ಒಳಗ ಲಯ ಆಗುತ್ತದಂತಿ, ಇದಕ್ಕೂ ನೀನು ಒಪ್ಪು ಗೊತ್ತ.
ಹೌದು.
ಬೆಂಕಿ ಗಾಳಿ ಒಳಗ ಲಯ ಆಗುತ್ತದೆ, ಇದನ್ನು ಖರೆ ಅದ. ಗಾಳಿ ಒಂದು ದಿನ ಆಕಾಶದ ಲಯ ಆಗುತ್ತದಂದಿ, ಇದನ್ನು ಖರೆ ಅದ. ಆಕಾಶ ಎದುರಾಗ ಲಯ ಆಗುತ್ತದ ತಿಳಿ ಕೇಳದ.
ಹೌದು ಹೌದು.
ಉತ್ತರ ಬಿಡಿಸಲಿಕ್ಕೆ ಬರಲಿಲ್ಲ. ಅವಾಗ ಚಟ್ನೆ ತಾಯಿ ತಂದೆ ತೊಡಿ ಮ್ಯಾಗಿಂದ ಎದ್ದ, ಗುರುವಿಗೆ ಮಾಡ್ಕೋಬೇಕು, ಜ್ಞಾನ ಸಂಪಾದನೆ ಮಾಡ್ಬೇಕಂತೇಳಿ ತಾಯಿ ತಂದೆಯ ಮನೆಯನ್ನ ಬಿಟ್ಟು ಸಂಚಾರ ಮಾಡ್ಕೊತು ಸಂಚಾರ ಮಾಡ್ಕೊತು ಯಾವ ಶ್ರೀಶೈಲದ ದಕ್ಷಿಣ ಭಾಗ ರಾಯಚೂರ ಭಾಗದಲ್ಲಿದ್ದಂತ ಗುಡುಗುಂಟಿಯ ಕೆಳಗೆ ಇದ್ದಂತ ಕಟ್ಟಿ ಮರದ ಗಜದಂಡ ಗುರುನಾಥನ ಬಲ್ಲಿ ವಿದ್ಯಾ ಕಲೀಲಿಕ್ಕೆ ಹೋದ.
ಹೌದು.
ಯಾರು? ಸಿದ್ದಪ್ಪ.
ಹೌದು.
ಅವ ಗುರುಗಳು 700 ಶಿಶುಮಕ್ಕಳಿದ್ರು.
ಹಾ ಹಾ.
ದಿನ ಜ್ಞಾನೋಪದೇಶ ನಡೀತಿತ್ತ ಕರೆ ಸಿದ್ದಪ್ಪನ 700 ಎಲ್ಲ ಶಿಶುಮಕ್ಕಳ ಕುದುರೆದು ಲದ್ದಿ ಬಳಿಯಾದ ನೀರು ಕುಡಿಸೋದು ಮೇವು ಹಾಕದೆ ದಗದ ಹಚ್ಚಲಗತ್ತರ ಕರೆ ಒಳಗ ಕೂತು ಕೂತು ಜ್ಞಾನ ಸಂಪಾದನೆ ಮಾಡಬಾರೋ ಸಿದ್ಧ ಅಂತೇಳಿ ಕರೀಲಿಲ್ಲ ಗುರು ಗಜದಂಡ ಗುರುಗಳು.
ಹೌದು. ಹೌದು.
ಹೋಯ್ತು ಹಿಂಗೆ ಹೋಯ್ತು ಹಿಂಗೆ ಕೆಲವ ಕಾಲ ಕೆಲವು ದಿವಸ ಗತಿಸಿ ಹೋದ ಬಳಿಕ ಒಬ್ಬ ಒಂಟಿನಾಗ ಪುರಾಣ ಹೇಳ್ಕೊತು ಪುರಾಣ ಹೇರ್ಕೊತು ಸುಬ್ಬಶಾಸ್ತ್ರಿ ಬಂದ.
ಹೌದು.
ಸುಬ್ಬಶಾಸ್ತ್ರಿ ಊರು ಅಡ್ಡಾಡ್ಕೊತ ಬರ್ತೀವಿ, ಯಾರೆಲ್ಲ ಪುರಾಣ ಹೇಳಗತ್ತಿರಲ್ಲ ಅದ್ರ ಅರ್ಥ ಹೇರಿ, ಇಲ್ಲದ್ರ ಪುರಾಣ ತರತೆ ಪುರಾಣ ಕಸ್ಕೊಂಡು ಹೋಗುತ್ತಿದ್ದ.
ಹೌದು ಹೌದು.
ಅದೇ ಗುಡುಗುಂಟಿ ತೆಳಗ ಕಟ್ಟಿ ಮರದ ಯಾವ ಗಜದಂಡ ಗುರುವಿನ ಆಶ್ರಮಕ್ಕೆ ಬಂದ.
ಹೌದು.
ಅಲ್ಲಿ 700 ಶಿಶುಮಕ್ಕಳು ನೀವು ಹ್ಯಾಂಗ್ ಕೂತೀರಿ ಹಿಂಗೆಲ್ಲ ಅನುಭವದ ಶಾಸ್ತ್ರದ ಜ್ಞಾನ ಕೇಳುತ್ತಿದ್ರು. ಗಜದಂಡ ಗುರುಗಳು ಆ ಪೀಠದ ಮ್ಯಾಗ ಕೂತಿದ್ರು.
ಹೌದು.
ಒಂಟಿ ತರಬದ ಒಳಗ ಹಾದ ಸಿದ್ದಪ್ಪನ ಬಾಗಲ ಹೊರಗೆ ಅದಾನ.
ಯಾನ್ ಹಚ್ಚಿರಿ ಕೇಳದ. ಉಪನಿಷತ್ ಹಚ್ಚಿದೆವು. ಉಪನಿಷತ್ ಅಂದ್ರೆ ಏನಿದೆ ಅರ್ಥ ಹೇಳು, ಇಲ್ಲಾಂದ್ರೆ ಅದು ಪುರಾಣ ತಾಯಿ ಕಡೆ ಅಂದವ.
ಹೌದು.
700 ಶಿಶು ಮಕ್ಕಳು ವಿದ್ಯಾ ಕಲಿತಿದ್ರ ಖರೆ ಒಬ್ಬನಿಗೆ ಅರ್ಥ ಬಿಡಿಸೋದಾಗಲ್ದು.
ಹೌದು.
ಗುರು ಅಂದ್ರು ಒಬ್ಬರು ಹೇಳ್ರಿ ಪುರಾಣ ತಗೊಂಡು ಹೋಗುತ್ತಾನ. ಹೊರ ಬಾಗಲ ಹೊರಗ ವಿದ್ಯಾ ಕಲೀಲಿಕ್ಕ ಶಾಸ್ತ್ರಜ್ಞಾನ ಕಲೀಲಿಕ್ಕ ಬಂದಿದ್ರು ನೋಡ ಸಿದ್ದಪ್ಪ.
ಹಾ ಹಾ.
ಹಣಿಕೆ ಹಾಕಲಗತ್ತ ಹೇಳೋದು ಕುಂಡ್ರದ ಮಾಡಗತ್ತ ಗಜದಂಡ ಗುರುವಿನ ನೆದರ್ ಹೋಯ್ತ ಬಾಗಲ ಹೊರಗ.
ಹೌದು.
ಯಾಕೋ ಸಿದ್ಧ ಹೇಳೋದು ಕುಂಡ್ರದ ಮಾಡಗತ್ತಿದ ಯಾನಲ್ಲ ಹೇಳ್ತೇನ ನೀ ಉತ್ತರ ಕೇಳ್ದ. ಯಪ್ಪ ನಿನ್ನ ಆಜ್ಞೆ ಇತ್ತಂದ್ರ ನಾನು ಬರೇ ಒಳಗ ಕರಿ, ಹೇಳದು ಬಿಡು ಈ ಮಗನ ಒಂಟಿ ಕಡ್ತಂದವ.
ಹೌದು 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 ಹೌದು.
ಹೇಳದು ಬಿಡು ಇವನು ಒಂಟಿ ಕಡ್ತತ್ ಹೇಳ್ದ.
ಹೌದು.
ಬಾ ಒಳಗಂದ. ಒಳಗ ಬಂದ ಯಾನ ಕೇಳಿದಿ? ಉಪನಿಷತ್ ಅಂದ್ರೆ ಏನ್ ಅರ್ಥ ಕೇಳಿದಂದ. ಯಾರು ಕೇಳಿ? ಸುಬ್ಬಯ್ಯ ಶಾಸ್ತ್ರಿ ಕೇಳ್ತಾನ.
ಶಾಸ್ತ್ರ. ಹೌದು.
ಅವಾಗ ಸಿದ್ದಪ್ಪ ಅರ್ಥ ಬಿಡಿಸ್ತಾನ. ಉಪನಿಷತ್ ಅಂದ್ರೆ ಇದು ಬ್ರಹ್ಮ ವಿದ್ಯಾ ಅಂತ ಹೇಳ್ದ.
ಹೌದು ಹೌದು ಹೌದು.
ನೋಡ್ರಿ ಎಂತ ಮಾತು ಬಿಡಿಸ್ತಾನ.
ಹೌದು.
ಉಪನಿಷತ್ ಅನ್ನೋದು ಸ್ವಯಂ ಬ್ರಹ್ಮದ ಬ್ರಹ್ಮ ವಿದ್ಯೆ ಅಂತ ಹೇಳ್ದ.
ಹೌದು.
ಅವಾಗ ಕೈ ಜೋಡಿಸ್ತಾನ ಯಾವ ಸುಬ್ಬಯ್ಯ ಶಾಸ್ತ್ರಿ. ಸಿದ್ದಪ್ಪಗ ಹೇಳ್ತಾನ ಗಜದಂಡ ಗುರು, ಏ ಸಿದ್ದಪ್ಪ ಈಗ ನಿನಗ ಪರಿಪೂರ್ಣ ಉಪದೇಶ ಕೊಡ್ತಾ ಬಾ ಅಂದವ.
ಹಾ. ಹೌದು.
ಯಾವಾಗ ಇಲ್ಲಿ ಸುಬ್ಬಯ್ಯ ಶಾಸ್ತ್ರಿ ಬಂದು ಪುರಾಣ ಪುಸ್ತಕ ಓದುವ ಸಮಯದಾಗ ಈಶಾ ನೀ ಬಿಡಿಸಿದೆ ಅಂದ್ರ ನೀ ಈರೂಡ್ದವಲ್ಲೋ ನೀ ಆರೂಡ್ದವ ಅಂತೇಳಿ ತಲೆ ಮ್ಯಾಗ ಹೊರಗೆ ಹಸ್ತ ಇಟ್ಟ ಗುರುವಿನ ಆಶೀರ್ವಾದ ಇತ್ತು. ಸಿದ್ದಪ್ಪ ಹೋಗಿ ಜಗತ್ತದಾಗ ಸಿದ್ಧಾರೂಢಾಗಿ ಜಗತ್ತದಾಗ ಅದ್ವೈತ ಜ್ಞಾನ ಕೊಟ್ಟರು. ಹುಬ್ಬಳ್ಳಿ ಕ್ಷೇತ್ರ ಭೂ ಕೈಲಾಸ ಮಾಡಿದ್ರು ಬಂಧುಗಳ. ಇದು ಜ್ಞಾನದ ಪ್ರಭಾವ.
ಹೌದು ಹೌದು.
ಇದು ಏನು ಜ್ಞಾನದ ತಾಕತ್ತದಿಂದದ.
ಜ್ಞಾನ. ಹೌದು.
ಪರಸು ಮಾಸ್ತರ ನಿನಗೊಂದು ಮಾತು ಹೇಳುತ್ತ, ಭಕ್ತಿ ತಲೆ ಕೆಡಿಸ್ತದ, ಭಕ್ತಿ ತಲೆ ಕೆಡಿಸ್ತದ.
ಏನ್ರಿಪ್ಪ ಮಾತ? ಹೌದು. ಹೌದು.
ಜ್ಞಾನವಮ್ಮ ಮನುಷ್ಯನಿಗೆ ಆಗಲಾರ್ದೈತಂದ್ರ ಮುಕ್ತಿಗೆ ಒಯ್ತದ.
ಹೌದು ಹೌದು ಹೌದು.
ಜ್ಞಾನ ಐತಂದ್ರ ನೀ ಯಾವ ದೇವರಿಗೆ ಹೋಗುವ ಹರಕತ್ತಿಲ್ಲ, ನೀನೇ ಸ್ವಯಂ ಪರಮಾತ್ಮ ಇದ್ದ ತೋರಿಸ್ತದ.
ಹೌದು, ಜ್ಞಾನ ಹೆಂಗ್ ತೋರಿಸ್ತದ?
ನಿನ್ನೊಳಗ ಆತ್ಮ ಅದ. ಕನ್ನಡದ ಕನ್ನಡಿ ಮ್ಯಾಗ ಮಣ್ಣು ಬಿದ್ದದ, ಅರ್ಬಿ ತಗೊಂಡು ಮಣ್ಣು ಒರೆಸು ನಿನ್ನ ರೂಪ ಕಾಣುತ್ತದ.
ಹೌದು.
ಅದರಂತೆ ನೀ ನಿನ್ನ ಪಂಚಮಹಾಭೂತದ ಶರೀರದೊಳಗ ಅಜ್ಞಾನದ ಮಣ್ಣ ಬಿದ್ದದ. ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥನಿಂದ ಆ ಮಣ್ಣವನ್ನು ಹೊಡೆದು ಓಡಿಸು, ನಿನ್ನೊಳಗೆ ಪರಮಾತ್ಮನ ನಿನ್ನ ನಿಜ ರೂಪ ಕಾಣಿಸ್ತದ.
ಹೌದು ಹೌದು.
ಇದು ಜ್ಞಾನದ ತಾಕತ್ತದ.
ಹೌದು.
ಅದರಂತೆ ಭಕ್ತಿಯಲ್ಲಿ ಜಗತ್ತಿನಾಗ ಮುಕ್ತರು ಯಾರಾದರೂ ಭಕ್ತಿ ಹ್ಯಾಂಗದ? ಭಕ್ತಿ ಮೊದಲ ಮೂಲ ಬೇರೆ ಎಲ್ಲೆರೆ ಹುಟ್ಟ್ಯಾದ.
ಹೌದು.
ಹೌದಲ್ಲ?
ಹೌದು.
ಭಕ್ತಿಯ ಮೂಲ ಬೀಜ ಎಲ್ಲದ?
ಹಾ ಹಾ.
ಅದು ಟಂಗಿ ಎಲ್ಲಿ ಹೊಡಿತು, ಗಿಡ ಎಲ್ಲಿ ಬೆಳೀತು? ಭಕ್ತಿ ಅನ್ನೋದು ಮೊದಲ ಕರೆದವ್ರು ಯಾರು?
ಇದು ಮುಂದಿನ ಸಂಧಿಗೆ ಅನುಭಾವಿ ಕಲಾವಿದರು ಹೇಳ್ತಾರ. ದೈವದವರು ಇಲ್ಲಿ ಸಾಮಾನ್ಯ ಅಲ್ಲ, ಇಲ್ಲಿ ಅನುಭವದಿಂದ ಶಾಸ್ತ್ರ ಕೇಳಂತ ಊರದ. ಅವರು ಮೊದಲೇ ಒಂದು ಮಾತು ಹೇಳಾರ ಸದಪ್ಪ.
ಏನ್ ಹೇಳ್ರಿಪ್ಪ?
ಹಾಲು ಮತದ ಅಷ್ಟೊಂದು ಜ್ಞಾನ ಬೇಡ, ಇಲ್ಲಿ ವಿಷಯ ಜ್ಞಾನದೊಳಗ ನಡಿಲಿ ಅಂತೇಳಿ, ಆ ಅಧ್ಯಾತ್ಮದಾಗ ನಡಿಲಿ ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಮೊದಲಿನ ಸಂದ ನಾನೇ ಬಹಳ ಮಾತಾಡೋದು ಬೇಡ. ಅಧ್ಯಾತ್ಮದ ಗುಟ್ಟ ಏನದ ಅನ್ನೋದು ಮುಂದಿನ ಸಂಧಿಗೆ ಬಿಚ್ಚಿ ಹೇಳುವುದದ.
ಹೌದು.
ಶ್ರೀಮನ್ ನಿಜಗುಣಿ ಶಿವಯೋಗಿಗಳು, ಸರ್ಪಭೂಷಣ ಮಹಾಶಿವಯೋಗಿಗಳು, ಚಿಕ್ಕ ರಾಮಾರೂಢರು, ಸಪ್ಪಣ್ಣಪ್ಪರು ಇವರೆಲ್ಲ ಅದ್ವೈತದ ಜ್ಞಾನ ಸಂಪಾದನೆ ಮಾಡಿ ಮುಕ್ತಿ ಮಂದಿರಕ್ಕೆ ಹ್ಯಾಂಗ ಮುಟ್ಟದ್ರ ಅಂತೇಳಿ ಜಗತ್ತಿನಾಗ ಹೇಳೋದಾದ.
ಹೌದು.
ಹೊನ್ನದೇವರಿಗೆ ಕ್ಷೇತ್ರದ ನನ್ನ ಗುರುಮನಿಯವರು ಇವತ್ತಿನ ದಿವಸ ಈ ಪುಣ್ಯಭೂಮಿಯ ಉಮರಾಣಿ ಪುಣ್ಯ ಕ್ಷೇತ್ರಕ್ಕೆ ಬಂದಾರ. ಆ ಗುರುಮನಿಯ ಒಡೆಯರಿಗೆಲ್ಲ ನನ್ನ ಕುಂಬಾರಿ ಘೇನ ಸಿದ್ಧ ಮತ್ತು ನನ್ನ ಸಂಘದ ವತಿಯಿಂದ ಸಕಲ ಒಡೆಯರಿಗೆ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಯಾಕಂದ್ರ ಭೌತ ಸುಕೃತಾಚಿ ಜೋಡಿ ಮಣುನ ವಿಠಲ ಒಡಿ.
ಹೇಳಿ. ಹೌದು.
ಆರು ಜನ್ಮದ ಸುಕೃತದ ಪುಣ್ಯ ಯಾರಲ್ಲೆಲ್ಲ ಅವ್ರಿಗೆ ಇಂಥ ಸತ್ಯ ಸಂಘ ಕೈ ಮಾಡಿ ಕರೀತದ.
ಹೌದು.
ಕುರ್ಚಿ ಮ್ಯಾಗ್ ಕುಂಡ್ರಿ. ನೋಡ್ರಿ ಬಂಧುಗಳೇ, ಸತ್ಯ ಸಂಘದಲ್ಲಿ ಇದು ಸತ್ಯ ಸಂಘದ ಪಾರಮಾರ್ಥದ ನೀವೆಲ್ಲ ಅಧ್ಯಾತ್ಮ ಜೀವಿಗಳಿದ್ದೀರಿ. ಈ ಪಾರಮಾರ್ಥದ ಲಾಭ ಏನದ?
ಹೌದು.
ಇಟ್ಟು ಖರ್ಚು ಮಾಡಿ ನೀವು ಇಟ್ಟ ಅನುಭವದಿಂದ ಕೂತಿರಿ, ಇದೆಲ್ಲ ಖರ್ಚು ಮಾಡಿ ಈ ಸತ್ಯಸಂಗ ಯಾಕೆ ನಡೆಸ್ಬೇಕನ್ನೋದು ನಿಮಗ ಮುಂದಿನ ಸಂಧಿಗೆ ಒಂದೊಂದು ವಿಷಯ ಬಿಚ್ಚಿ ಹೇಳುತ್ತೆ.
ಹೌದು.
ಅದಕ್ಕೆ ದೈವದವರು ನಾಲ್ಕುನುಡಿ ಸತ್ಯ ಸುಂದರ ಚಾಲ ಹಾಡಿ ಉಭಯ ಕಲಾವಿದರು ಪಾಳ ಹೊಕ್ಕದ ಶಾಂತ ರೀತಿಯಿಂದ ದೈವದವರು ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಹಾಡಿ.